ನೋಡಿ, ಇದು ಸುರುಳಿ ಹೋಳಿಗೆ ಅಂತೇಳಿ ತುಂಬಾ ಅಂದರೆ ತುಂಬಾ ಚೆಂದ ಇರುತ್ತೆ. ನಾನು ಮುರಿದು ತೋರಿಸ್ತೀನಿ ನೋಡಿ ನಿಮಗೆ. ಒಳಗೆಲ್ಲ ಎಷ್ಟು ಚೆಂದ ಇದೆ ಸ್ಟಫಿಂಗು. ಇದ್ರ ಒಳಗೆ ಎಳ್ಳು, ಒಣಕೊಬ್ಬರಿ ತುಂಬಿದ್ದೀನಿ ನಾನು, ಬೆಲ್ಲ ಪಾಕ ಮಾಡಿಕೊಂಡು. ತುಂಬ ರುಚಿಯಾಗಿರುತ್ತೆ. ತುಂಬ ಹಳೇ ಕಾಲದ ತಿಂಡಿ ಇದು. ನೀವು ಮನೆಯಲ್ಲಿ ಮಾಡ್ಕೊಂಡು ತಿಂದು ನೋಡಿ. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಈಗ ಬನ್ನಿ ಮಾಡ್ಕೊಳ್ಳೋಣ. ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದ ಇದ್ದೀನಿ. ನಾನಿವತ್ತು ತುಂಬ ಹಳೇ ಆದ ಒಂದು ರೆಸಿಪಿ ತೋರಿಸ್ತೀನಿ. ಒಂದು 80 ವರ್ಷದ ಹಿಂದಿನ ರೆಸಿಪಿ ಇದು. ಸುರುಳಿ ಹೋಳಿಗೆ ಅಂತೇಳಿ ಇವತ್ತು ಮಾಡೋದು ತೋರಿಸ್ತಾ ಇದ್ದೀನಿ ನಾನು. ಅದಕ್ಕೆ ಬೇಕಾಗಿರೋದು ಮೈದಾ ಹಿಟ್ಟು, ಒಣಕೊಬ್ಬರಿ, ಎಳ್ಳು. ನಾನಿಲ್ಲಿ ಎಳ್ಳು ಹುರಿದು ತೊಗೊಂಡಿದ್ದೀನಿ. ಈ ಒಣಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಬೆಲ್ಲ ಮತ್ತು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ನಾನು ಬೆಲ್ಲ ಪಾಕಕ್ಕೆ ಇಟ್ಕೊಳ್ತೀನಿ. ಇದು ಕರಗಲಿ ಸ್ವಲ್ಪ, ಆಮೇಲೆ ಅದನ್ನು ಸೋಸ್ಕೊಳ್ಳೋಣ. ಇಲ್ಲಾಂದರೆ ಬೆಲ್ಲದಲ್ಲಿ ಕಲ್ಲಿರುತ್ತೆ. ನಾನು ಅದು ಪಾಕ ಬರೋಷ್ಟರಲ್ಲಿ ಮೈದಾ ಹಿಟ್ಟು ಕಲಿಸ್ಕೊಳ್ತೀನಿ. ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ತೀನಿ. ಇಲ್ಲೊಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಕಲಸೋಕ್ಕೆ. ಈಗ ಇದನ್ನು ಕಲಿಸ್ಕೊಳ್ತೀನಿ. ಇದೆಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಬಿಡ್ತೀನಿ ಚೆಂದಾಗಿ, ಆಮೇಲೆ ನೀರಾಕಿ ಕಲಿಸ್ಕೊಳ್ತೀನಿ. ಹಿಟ್ಟಿಗೆ ಚೆಂದಾಗಿ ಕಲಿಸ್ಕೋಬೇಕು, ಸ್ವಲ್ಪ ಸಾಫ್ಟ್ ಬರೋಂಗೆ ಕಲಿಸ್ಕೊಳ್ಳಿ.
ಈಗ ಇದೊಂದೆರಡು ನಿಮಿಷ ಇಟ್ಬಿಡೋಣ, ಹಾಗೇ ಬಿಡ್ತೀನಿ ಇದನ್ನು. ಆಮೇಲೆ ಲಟ್ಟಿಸ್ಕೊಳ್ತೀನಿ, ಲಟ್ಸೋದು ತೋರಿಸ್ತೀನಿ. ಈಗ ಬೆಲ್ಲ ಕರಗಿದೆ, ಪಾಕ ಬಂದಿಲ್ಲ, ನಾನು ಅದನ್ನು ಸೋಸ್ಕೊಬಿಡ್ತೀನಿ. ಮಣ್ಣಿದ್ರೆ ಎಲ್ಲ ಬಂದ್ಬಿಡುತ್ತೆ ಅಂತ. ಆಮೇಲೆ ಮತ್ತೆ ಅದಕ್ಕೆ ಹಾಕ್ಕೊಳ್ತೀನಿ. ಈಗ ನಾನು ಇದು ಸೋಸ್ಕೊಂಡು ಮತ್ತೆ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಳೆ ಪಾಕ ಬಂದರೆ ಸಾಕು, ತೋರಿಸ್ತೀನಿ ನಾನು. ಇದು ಪಾಕ ಬರಲಿ. ನಾನೀಗ ಇಟ್ಕೊಂಡಿರೋ ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ ಇದಕ್ಕೆ. ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ತೀನಿ, ಚಚ್ಚಿಟ್ಕೊಂಡಿದ್ದೀನಿ. ಈಗ ಇದು ಬಂದಿದೆ ನೋಡಿ, ಇಷ್ಟು ಬಂದರೆ ಸಾಕು. ನಾನು ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿಬಿಟ್ಟು ನಾನಿಲ್ಲಿ ಚಪಾತಿ ಲಟ್ಟಿಸ್ಕೊಳ್ತೀನಿ. ನಾನು ಕಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಿಟ್ಟನ್ನ ಹಿಂಗೆ ಉಂಡುಂಡೆ ಮಾಡಿ ತಗೊಂಡಿದ್ದೀನಿ ನಾನು. ಇಲ್ಲಿ ಒಟ್ಟು 6 ಉಂಡೆ ಆಗಿದೆ. ನಾನಿವಾಗ 3 ಉಂಡೆ ತಗೊಳ್ತೀನಿ, ಇನ್ನು 3 ಆಮೇಲೆ ತಗೊಳ್ತೀನಿ. ನೋಡಿ, ಹಿಂಗೆ ಒಣಗಿದ ಹಿಟ್ಟು ಅದ್ದಿಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ತುಪ್ಪ ಸವರ್ಕೊಳ್ತಾ ಇದ್ದೀನಿ. ಈಗ ನಾನು ಇದು ಒಂದ್ರ ಮೇಲೆ ಒಂದು ಇಟ್ಕೊಳ್ತೀನಿ. ಈಗ ಇದು ಪೂರ ಎಷ್ಟು ಬರುತ್ತೋ ಅಷ್ಟು ಲಟ್ಟಿಸ್ಕೊಳ್ತೀನಿ ನಾನು.
ಈಗ ನಾನು ಇದು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇದ್ರ ಮೇಲೆ ಮೈದಾ ಹಿಟ್ಟು ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ಮಾಮೂಲಿ ತುಪ್ಪ ಹಾಕ್ತಾಯಿದ್ದೀನಿ. ನೀವು ತುಪ್ಪ ಅಲ್ದಿದ್ರೆ ಎಣ್ಣೆನೇ ತಗೋಬೋದು. ನಾನು ಇನ್ನೊಂದಕ್ಕೆ ಎಣ್ಣೆ ಹಾಕಿ ತೋರಿಸ್ತೀನಿ, ಒಂದಕ್ಕೆ ತುಪ್ಪ ಹಾಕಿ ತೋರಿಸ್ತೀನಿ. ಈ ಥರ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಸುತ್ಕೊಂಡು ಹೋಗೋಣ. ನಾನು ಇದು ಸುತ್ತಾ ಇದ್ದೀನಿ ಈಗ. ನಾನೀಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದಿದೆ, ಹಾಗೆ ಒತ್ಕೊಂಡು ಬರ್ತೀನಿ ನಾನು ಅದನ್ನು. ಇಲ್ಲಿ 3 ಉಂಡೆ ಇರೋದು ಒತ್ಕೊಳ್ತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಮತ್ತು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಲಟ್ಟಿಸ್ಕೊಂಡು ಬರ್ತೀನಿ. ಆಗಲೇ ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು, ಮಾಡೋ ವಿಧಾನ ಸ್ವಲ್ಪ ನಿಧಾನ ಆದ್ರೂ ಟೇಸ್ಟ್ ತುಂಬ ಚೆಂದ ಇರುತ್ತೆ. ಈಗ ಇದಾಯಿತು, ಕಟ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೊತ್ಕೊಂಡ್ರೇ ಚೆಂದ ಇರುತ್ತೆ, ತುಂಬ ಅಗಲ ಚೆಂದ ಇರಲ್ಲ. ಈಗ ಇದಾಗಿದೆ, ನಾನೆಲ್ಲ ಪ್ಲೇಟ್ ಇಟ್ಕೊಳ್ತೀನಿ. ನಾನು ನೋಡಿ ಕಟ್ ಮಾಡಿದ್ದು ಹಿಂಗೆ ಅಗಲ ಅಗಲ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಹೊತ್ಕೊಳ್ತೀನಿ ಚಪಾತಿ ಥರ. ಸಾಕು, ಇಷ್ಟಿಷ್ಟು ಅಗಲ ಬಂದರೆ ಚೆಂದ ಇರುತ್ತೆ. ತುಂಬ ಅಗಲ ಅಂದರೆ ಚೆಂದ ಇರಲ್ಲ. ನಾನು ಇವಾಗೆಲ್ಲ ಚಪಾತಿ ಥರ ಲಟ್ಸಿಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಹೆಂಚ್ ಮೇಲೆ ಚಪಾತಿ ಸುಟ್ಟಂಗೆ ಸುಡ್ತೀನಿ. ಹೆಂಚಿಟ್ಕೊಂಡಿದ್ದೀನಿ ನಾನು ಸ್ಟವ್ ಮೇಲೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನಾನು ಹೇಳ್ದಂಗೆ ಇದೆಲ್ಲ ತುಂಬ ಹಳೆ ಕಾಲದ ಅಡುಗೆಗಳು. ನಾನು ಮಾಡೋದೆಲ್ಲ ಹಳ್ಳಿ ಸ್ಟೈಲಲ್ಲೇ ಮಾಡೋದು ಅಡುಗೆ. ಇದು ಸುಮಾರು ಒಂದು 70-80 ವರ್ಷದ ರೆಸಿಪಿ ಇದು. ನೀವು ಮಾಡಿ ನೋಡಿ ಮನೆಯಲ್ಲಿ, ತುಂಬ ಅಂದರೆ ತುಂಬಾ ಚೆಂದಾಗಿ ಬರುತ್ತೆ. ನೀವು ಬೇಕು ಅಂದರೆ ಚಪಾತಿ ಇನ್ನು ಸ್ವಲ್ಪ ಅಗಲ ಅಗಲ ಲಟ್ಟಿಸ್ಕೊಳ್ಳಿ. ನಾನು ಸ್ವಲ್ಪ ಚಿಕ್ಕದಾಗೆ ಲಟ್ಟಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಚಿಕ್ಕ ಚಿಕ್ಕದು ಲಾಸ್ಟ್ನಲ್ಲಿ ಆಗಿದ್ದು ಮೂರು ಮೂರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಬೇಕಾದ್ರೆ ನೀವು ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು, ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಟೇಸ್ಟು ಗೋಧಿ ಹಿಟ್ಟಲ್ಲಿ.
ನಾನೀಗ ಚಪಾತಿ ಎಲ್ಲ ಸುಟ್ಕೊಂಡು ಬಂದಿದ್ದೀನಿ. ನಾನೀಗ ಈ ಚಪಾತಿನ ಒಂದೊಂದೇ ಪಾಕಕ್ಕೆ ಹಾಕ್ಕೊಳ್ತೀನಿ. ಈಗ ಇದಕ್ಕೆ ನಾನು ತುರಿದಿಟ್ಕೊಂಡಿರೋ ಒಣಕೊಬ್ಬರಿ, ಎಳ್ಳು ಹಾಕ್ಕೊಂಡು ಮತ್ತೆ ಇನ್ನೊಂದು ಅದೇ ಥರ ಮಾಡ್ಕೊಳ್ತೀನಿ. ಸೇಮ್ ಹಾಗೇನೆ ಒಣಕೊಬ್ಬರಿ, ಎಳ್ಳು. ತುಂಬ ಅಂದರೆ ತುಂಬಾ ಚೆಂದ ಇರುತ್ತೆ. ನೀವು ಮನೇಲಿ ಮಾಡಿ ನೋಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಇನ್ನೂ ಸ್ವಲ್ಪ ಅಗಲ ಬೇಕು ಅಂದರೆ ನೀವು ಅಗಲನೂ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಾನೀಗೆಲ್ಲ ಪ್ಲೇಟಿಗೆ ಜೋಡಿಸಿದ್ದೀನಿ. ಸುರುಳಿ ಹೋಳಿಗೆ ರೆಡಿಯಾಗಿದೆ. ಇದು ಸುಮಾರು ಒಂದು 80 ವರ್ಷದ ಹಳೇ ತಿಂಡಿ ಇದು. ಹಾಗೆ ಮಾಡ್ತಾಯಿದ್ರು, ಇವಾಗೆಲ್ಲ ಯಾರೂ ಮಾಡಲ್ಲ, ಹೊಸ ಹೊಸ ಥರ ರುಚಿ ಮಾಡ್ತಾರೆ. ನೀವು ಈ ಥರ ಒಂದು ರುಚಿ ಮಾಡಿ ತಿಂದು ನೋಡಿ, ಹೇಗಿತ್ತು ಅಂತ ತಿಳಿಸಿ. ನನ್ನ ವಿಡಿಯೋ ನೋಡಿದವ್ರಿಗೆಲ್ಲ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋ ನೋಡೋರೆಲ್ಲ ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. Thank you.